Breaking news, breaking news.
ಹೈವೇಯ bridge ಮೇಲೆ ಓಡಾಡೋಕೆ ವಾಹನ ಸವಾರರು ಕನಸಲ್ಲೂ ಕೂಡ ಬೆಚ್ಚಿ ಬೀಳ್ತಾರೆ. ಕಾರಣ, ಸ್ವಲ್ಪ ಆಯ ತಪ್ಪಿದ್ರು, ಎಚ್ಚರಿಕೆ ತಪ್ಪಿದ್ರು ಕೂಡ ವಾಹನ ಸವಾರರು ಜಲಾಶಯದ ಪಾಲಾಗ್ಬಿಡ್ತಾರೆ. ಎಲ್ಲಪ್ಪ ಈ ಘಟನೆ ನಡೀತಾ ಇರೋದು, ಯಾಕೆ ಈ ಆತಂಕ ಅಂದ್ರ ನೋಡ್ತಾ ಹೋಗೋಣ.
ಬೀದರ್ನಲ್ಲಿದೆ ಡೇಂಜರಸ್ ಬ್ರಿಡ್ಜ್. ಕನಸಿನಲ್ಲೂ ಭಯ ಬೀಳೋ ಬ್ರಿಡ್ಜ್ ಇದು. ಎಸ್, ಬೀದರ್ ತಾಲೂಕಿನ ಬಗದಲ್ ಗ್ರಾಮದ ಬಳಿ ಇರುವಂತಹ ಸೇತುವೆ ಯಾವ ಕ್ಷಣದಲ್ಲಿ ಬೇಕಾದರೂ ಕುಸಿಯುವ ಆತಂಕ ಬಂದಿದೆ. ನಲವತ್ತು ವರ್ಷಗಳ ಹಳೆಯದಾದಂತಹ ಈ ಬದಗಲ್ ಬ್ರಿಡ್ಜ್ ಮೇಲೆ ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡ್ತವೆ. ಗಾಡಿಗಳು ಸಂಚರಿಸುವಾಗ ಈ ಡೇಂಜರ್ ಸೇತುವೆ ಶೇಕ್ ಆಗ್ತಾ ಇತ್ತು. ಇನ್ನೇನು ಸೇತುವೆ ಬಿದ್ದೇ ಬಿಡುತ್ತೆ ಅನ್ನೋ ತರ ಭಾಸವಾಗುತ್ತೆ. ಇನ್ನು ಭಾರಿ ವಾಹನಗಳು ಓಡಾಡುವಾಗ ಸೇತುವೆ ಗಡಗಡ ಅಂತ ನಡುಗ್ತಾ ಇತ್ತು. ಯಾವಾಗ ಬೇಕಾದ್ರೂ ಕುಸಿಯುವ ಭೀತಿ ಇದೆ. ಈಗಾಗಲೇ ಹಲವಾರು ಬಾರಿ ವಾಹನಗಳು ಸೇತುವೆ ಡಿವೈಡರ್ಗೆ ಡಿಕ್ಕಿಯಾದ ಪರಿಣಾಮ ಸೇತುವೆಯ ತಡೆಗೋಡೆ ಕುಸಿದು ಬಿದ್ದಿದೆ. ಬಹುತೇಕ ತಡೆಗೋಡೆ ಬಿದ್ದಿದ್ದು ಸೇತುವೆ ರಸ್ತೆಗಳಲ್ಲಿ ಕೂಡ ಬಿರುಕು ಬಿಟ್ಟಿದೆ. ಜೊತೆಗೆ ಈ ಸೇತುವೆ ಮೇಲೆ ಹತ್ತಾರು ಅಪಘಾತಗಳು ಆಗಿ ಅದೆಷ್ಟೋ ಜನರಿಗೆ ಗಂಭೀರ ಗಾಯಗಳಾಗಿ ಕೆಲವರು ಜೀವವನ್ನೇ ಕಳ್ಕೊಂಡಿದ್ದಾರೆ. ಈ ಸೇತುವೆ ಸಮಸ್ಯೆ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ಮಾಡಿದ್ರೂ ಕೂಡ ಕಿಂಚಿತ್ತೂ ಪ್ರಯೋಜನ ಆಗಿಲ್ಲ ಅಂತ ಅಲ್ಲಿಯ ಸ್ಥಳೀಯರು ಕಿಡಿಕಾರಿದ್ದಾರೆ.